Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ನೂರ ಇಪ್ಪತ್ತೆಂಟು ಕೃಷಿ ಅಧಿಕಾರಿ agriculture officer ಮತ್ತು ಎಂಟುನೂರ ಹದಿನೇಳು ಸಹಾಯಕ ಕೃಷಿ ಅಧಿಕಾರಿ assistant agriculture officer ಈ ಹುದ್ದೆಗಳ ಪರೀಕ್ಷಾ ತಯಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ವಿಷಯದ ಕುರಿತು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಈ ಒಂದು agriculture officer AO ಮತ್ತು assistant agriculture officer A A O ಈ ಒಂದು ಪರೀಕ್ಷೆಯ ತಯಾರಿಗೆ ಏನ್ ಓದಬೇಕು, ಎಲ್ಲಿಂದ ಓದಬೇಕು ಮತ್ತು ಹೇಗೆ ಓದಬೇಕು, ಈ ಎಕ್ಸಾಮ್ನಲ್ಲಿ ಸೆಲೆಕ್ಟ್ ಆಗೋಕೆ ಎಷ್ಟು ಸ್ಕೋರ್ ಮಾಡಬೇಕಾಗತ್ತೆ, ಎಷ್ಟು ಸ್ಕೋರ್ಗೆ ಟಾರ್ಗೆಟ್ ಅನ್ನ ಹಾಕೋಬೇಕು ಮತ್ತು ಮೋಸ್ಟ್ ಡಿಮ್ಯಾಂಡ್ ಕ್ವಶನ್ ಯಾವುದು ಅಂತಂದ್ರೆ ಪರೀಕ್ಷೆ ಯಾವಾಗ, ನೋಟಿಫಿಕೇಶನ್ ಆಗಿದೆ, ಪರೀಕ್ಷೆ ಯಾವಾಗ ಅನ್ನುವಂತಹ ಪ್ರಶ್ನೆ. ಈ ಎಲ್ಲಾ ಪ್ರಶ್ನೆಗಳನ್ನ ಒನ್ ಬೈ ಒನ್ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಈ AO ಮತ್ತು AAO ಈ ಒಂದು ಎಕ್ಸಾಮ್ಸ್ಗಳಿಗೆ as per K P S C syllabus, K P S C ಬಿಡುಗಡೆ ಮಾಡಿರುವಂತಹ ಸಿಲೆಬಸ್ ಪ್ರಕಾರ ಕ್ಲಾಸಸ್, notes ಮತ್ತು ಪರೀಕ್ಷಾ ಸರಣಿ ಪೇಪರ್ ಒನ್ ಮತ್ತು ಪೇಪರ್ ಟು ಸೊ ಎರಡೂ ಕೂಡ JOIN 2 LEARN ಆಪ್ನಲ್ಲಿ ಮತ್ತು JOIN 2 LEARN ಜಾಲತಾಣದಲ್ಲಿ kannada ಮಾಧ್ಯಮ, ನೀವೇನಾದ್ರೂ kannada ಮಾಧ್ಯಮದಲ್ಲಿ ತಯಾರಿ ಮಾಡ್ತಾ ಇದ್ರೆ kannada ಮಾಧ್ಯಮದಲ್ಲಿ, ಸಪೋಸ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ತಮಗೆ ಬೇಕಾಗಿದ್ರೆ ಇಂಗ್ಲಿಷ್ ಮೀಡಿಯಂ ಅಲ್ಲೂ ಕೂಡ ಈ ಒಂದು ಕೋರ್ಸಸ್ಗಳು ಅವೈಲೇಬಲ್ ಇರುತ್ತೆ. ಸೊ ತಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಒಂದು ಸಲ ಆಪ್ ಮತ್ತು ವೆಬ್ಸೈಟ್ಗೆ ಭೇಟಿಯನ್ನ ಕೊಡಬಹುದು ಅಂತ ಹೇಳ್ತಾ ಕಮಿಂಗ್ ಟು the point. ಮೊದಲನೇದಾಗಿ ಎಷ್ಟು ಹುದ್ದೆಗಳಿಗೆ ಒಂದು ನೋಟಿಫಿಕೇಶನ್ ಆಗಿದೆ, ಎಷ್ಟು ಹುದ್ದೆಗಳಿಗೆ ನಾವು ಎಲಿಜಿಬಲ್ ಇದೀವಿ ಅನ್ನೋದು ತಮಗೆ ಗೊತ್ತಿರಬೇಕು. ಸೊ ಎಲ್ಲವೂ ಕೂಡ ಗ್ರೂಪ್ ಬಿ ಹುದ್ದೆಗಳಾಗಿರುತ್ತೆ. ಸೊ ಕೃಷಿ ಇಲಾಖೆಯಲ್ಲಿ ಬರುತ್ತೆ. ಮೊದಲನೇದಾಗಿ ಕೃಷಿ ಅಧಿಕಾರಿ ಎಂಬತ್ತಾರು ಹುದ್ದೆಗಳು ಬರುತ್ತೆ. ಎಂಬತ್ತಾರು ಹುದ್ದೆಗಳು ಅಂತಂದ್ರೆ ಉಳಿಕೆ ಮೂಲ ವೃಂದ, ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳನ್ನ ಬಿಟ್ಟು ಬೇರೆ ಎಲ್ಲರೂ ಕೂಡ ಎಲಿಜಿಬಲ್ ಇರ್ತಾರೆ. ಅಂದ್ರೆ ಉಳಿಕೆ ಮೂಲ ವೃಂದದ ಹುದ್ದೆಗಳಾಗತ್ತೆ. ಸೊ ಎಂಬತ್ತಾರು ಹುದ್ದೆಗಳು ಬರುತ್ತೆ agriculture officer. ಇನ್ನು assistant agriculture officer ಐದ್ನೂರ ಎಂಬತ್ತಾರು ಹುದ್ದೆಗಳು ಬರುತ್ತೆ. ಈ ಐದ್ನೂರ ಎಂಬತ್ತಾರು ಹುದ್ದೆ ಇರಬಹುದು, ಎಂಬತ್ತಾರು ಹುದ್ದೆಗಳು ಇರಬಹುದು. ನೀವು ಎಷ್ಟಕ್ಕೆ ಎಲಿಜಿಬಲ್ ಇದ್ದೀರಾ? ನೀವೇನಾದ್ರೂ ಜನರಲ್ ಮೆರಿಟ್ ಇದ್ರೆ ಸೊ ಜನರಲ್ ಮೆರಿಟ್ ಸೀಟ್ಸ್ ಗಳಿಗೆ ಮಾತ್ರ ಎಲಿಜಿಬಲ್ ಇರ್ತೀರಾ, ಎಲ್ಲಾ ಸೀಟ್ಸ್ಗೂ ಎಲಿಜಿಬಲ್ ಇರೋದಿಲ್ಲ. ಸಪೋಸ್ ತ್ರೀ ಬಿ ಇದ್ರೆ three B plus G M seats ಗಳಿಗೆ ಎಲಿಜಿಬಲ್ ಇರ್ತೀರಾ. ಸಪೋಸ್ ಶೆಡ್ಯೂಲ್ ಕ್ಯಾಸ್ಟ್ ಇದ್ರೆ ಅಂದ್ರೆ schedule caste plus G M ಸೀಟ್ಸ್ಗೆ eligible ಇರ್ತೀರಾ. ಸೊ ಹಾಗಾಗಿ ಎಷ್ಟು ಸೀಟ್ಸ್ಗೆ ತಾವು ಎಲಿಜಿಬಲ್ ಇದ್ದೀರಾ, ಎಷ್ಟು ಸೀಟ್ಸ್ ತಮಗೆ ಅವೈಲೇಬಲ್ ಇದೆ ಅನ್ನೋದನ್ನ ತಾವು ಒಂದು ಸಲ ನೋಟಿಫಿಕೇಶನ್ ಮುಖಾಂತರ ಅಬ್ಸರ್ವ್ ಮಾಡಬೇಕಾಗತ್ತೆ. ಇನ್ನು ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಸೊ ಒಂದು ಅವಕಾಶ ಹೆಚ್ಚಿಗೆ ಸಿಗುತ್ತೆ. ಯಾಕಂದ್ರೆ ಆ ಒಂದು ಜಿಲ್ಲೆಯ ಅಭ್ಯರ್ಥಿಗಳು ಮಾತ್ರ ಫೈಟ್ ಮಾಡಬಹುದು. ಇಲ್ಲಿ ಅವರಿಗೆ ಕೃಷಿ ಅಧಿಕಾರಿ ಹುದ್ದೆಗಳು ನಲವತ್ತೆರಡು ಸೀಟ್ಸ್ ಬರುತ್ತೆ. ಇನ್ನು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳು ಎರಡ್ನೂರ ಮೂವತ್ತೊಂದು ಸೀಟ್ಸ್ ಬರುತ್ತೆ. ಅವರು ಕೂಡ ಒಂದು ಸಲ ನೋಟಿಫಿಕೇಶನ್ ಅನ್ನ ಅಬ್ಸರ್ವ್ ಮಾಡಬೇಕಾಗತ್ತೆ.
ಇನ್ನು ಯಾವಾಗ ಒಂದು ಅರ್ಜಿಯನ್ನ ಸಲ್ಲಿಸೋಕೆ ಅವಕಾಶ ಇದೆ ಅಂತಂದ್ರೆ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಸಪೋಸ್ ಕೆಲವೊಂದು ಬಾರಿ ಈ ಒಂದು ಡೇಟ್ ಎಕ್ಸ್ಟೆಂಡ್ ಕೂಡ ಆಗ್ತಾ ಇರುತ್ತೆ. ಸೊ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಅಕ್ಟೋಬರ್ ಏಳನೇ ತಾರೀಕಿನಿಂದ ಸ್ಟಾರ್ಟ್ ಆದ್ರೆ ನವೆಂಬರ್ ಏಳನೇ ತಾರೀಕಿನವರೆಗೂ ಅವಕಾಶ ಇರುತ್ತೆ. ಒಂದು ತಿಂಗಳು ಅರ್ಜಿಯನ್ನ ಸಲ್ಲಿಸೋಕೆ ಅವಕಾಶ ಇರುತ್ತೆ. ಸೊ ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ ಮತ್ತು ಓದೋಕೆ ಸ್ಟಾರ್ಟ್ ಅನ್ನ ಮಾಡ್ಬೇಕಾಗತ್ತೆ. ಒಂದು ತಿಂಗಳು ಕೇವಲ ಅರ್ಜಿಯನ್ನ ಹಾಕೋಕೆ ಟೈಮ್ ಅನ್ನ ವೇಸ್ಟ್ ಮಾಡಬಾರ್ದು. ಆದಷ್ಟು ಬೇಗ ಅಪ್ಲಿಕೇಶನ್ ಅನ್ನ ಹಾಕಿ ಓದೋಕೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಇನ್ನು ಆಯ್ಕೆಯ ವಿಧಾನ ಏನು, ಯಾವ ರೀತಿ ಆಯ್ಕೆಯನ್ನ ಮಾಡ್ತಾರೆ, ಏನಾದ್ರೂ ಡಿಗ್ರಿ ಮಾರ್ಕ್ಸ್ ಅನ್ನ degree O G P or C G P ಅನ್ನ ಕನ್ಸಿಡರ್ ಮಾಡ್ತಾರಾ ಅಂತ ಸೊ ಕೆಲವೊಬ್ಬರಿಗೆ ಡೌಟ್ ಇದೆ. ಸೊ ಯಾವುದೇ ರೀತಿ ನಿಮ್ಮ ಡಿಗ್ರಿ ಮಾರ್ಕ್ಸ್ ಅನ್ನ ಕನ್ಸಿಡರ್ ಮಾಡೋದಿಲ್ಲ. So no use, just eligible ಇದ್ರೆ ಸಾಕು. So on the basis of percentage of marks secured in competitive exams, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನು ನೀವು ಅಂಕಗಳನ್ನ ತೆಗೆದುಕೊಳ್ತೀರಿ ಆ ಅಂಕಗಳ ಮೇಲೇನೆ ಇಲ್ಲಿ ಆಯ್ಕೆ ಆಗುತ್ತೆ. ಯಾವುದೇ ರೀತಿ ಮಾರ್ಕ್ಸ್ ಅನ್ನ ಇಲ್ಲಿ ಕನ್ಸಿಡರ್ ಮಾಡೋದಿಲ್ಲ, ನಿಮ್ಮ ಡಿಗ್ರಿ ಮಾರ್ಕ್ಸ್ ಅವಶ್ಯಕತೆ ಇಲ್ಲ. ಇನ್ನು kannada ಭಾಷಾ ಪರೀಕ್ಷೆಯನ್ನ ಯಾರು ಬರೀಬೇಕು ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಕೂಡ kannada ಭಾಷಾ ಪರೀಕ್ಷೆಯನ್ನ ಕಡ್ಡಾಯವಾಗಿ ಬರಿಬೇಕಾಗತ್ತೆ. ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಾದ್ರೂ ಕಲ್ತಿರಿ, kannada ಮಾಧ್ಯಮದಲ್ಲಾದ್ರೂ ಓದಿರಿ, ಆಲ್ರೆಡಿ ಓದಿದ್ರೂ ಕೂಡ kannada ಭಾಷಾ ಪರೀಕ್ಷೆಯನ್ನ ಕಂಪಲ್ಸರಿಯಾಗಿ ಬರಿಬೇಕಾಗತ್ತೆ. ಯಾರಿಗೆ ಬರೆಯೋಕೆ ವಿನಾಯಿತಿ ಇದೆ ಅಂತಂದ್ರೆ ಆಲ್ರೆಡಿ ನೀವು kpsc ಯ ಒಂದು kannada ಕಡ್ಡಾಯ ಭಾಷಾ ಪರೀಕ್ಷೆಯನ್ನ ಪಾಸ್ ಮಾಡಿದ್ರೆ, ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೊಂದರ ಅನ್ವಯ ಆಲ್ರೆಡಿ ಪಾಸ್ ಮಾಡಿದ್ರೆ, ಒಂದು ಸಲ ಆಲ್ರೆಡಿ ಪಾಸ್ ಆಗಿದ್ರೆ ನೀವು ವಿನಾಯಿತಿನ ಪಡ್ಕೋಬಹುದು. ಸೊ ಇಲ್ಲ ನಾವು ಯಾವುದೇ ರೀತಿಯ ಆ ರೀತಿಯಾದಂತಹ ಎಕ್ಸಾಮ್ ಅನ್ನ ಬರ್ದಿಲ್ಲ ಅಂತಂದ್ರೆ ಕಂಪಲ್ಸರಿಯಾಗಿ ಬರಿಬೇಕಾಗತ್ತೆ. ಸಪೋಸ್ ನೀವು ಇಲ್ಲಿ ಎಲಿಜಿಬಲ್ ಆಗ್ಲಿಲ್ಲ, ಅಬ್ಸೆಂಟ್ ಆದ್ರಿ, ಬರೀಲಿಲ್ಲ ಅಂತಂದ್ರೆ ನೀವು ಇವನ್ ಒಳ್ಳೆ ಸ್ಕೋರ್ ಮಾಡಿದ್ರು ಕೂಡ ನಿಮ್ಗೆ ಜಾಬ್ ಸಿಗೋದಿಲ್ಲ ಅಥವಾ ನೀವು ಎಕ್ಸಾಮ್ಗೆ ಎಲಿಜಿಬಲ್ ಆಗೋದಿಲ್ಲ. ಹಾಗಾಗಿ ಅಪ್ಲಿಕೇಶನ್ ಹಾಕುವಾಗ ಕಂಪಲ್ಸರಿಯಾಗಿ ಇದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಕಂಪಲ್ಸರಿ kannada ಭಾಷಾ ಪರೀಕ್ಷೆನ ಅಟೆಂಡ್ ಮಾಡಬೇಕಾಗತ್ತೆ. ನೂರ ಐವತ್ತು ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುತ್ತೆ. ಐವತ್ತು ಅಂಕ ತೆಗೆದುಕೊಂಡ್ರೆ ಸಾಕು. ಸೊ ಮಿನಿಮಮ್ ಐವತ್ತು ಮಾರ್ಕ್ಸ್ ಸ್ಕೋರ್ ಮಾಡಿದ್ರೆ ಸಾಕಾಗತ್ತೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ. ಸೊ ಯಾವ ರೀತಿಯಾಗಿ AO ಮತ್ತು AAO exam ಇರುತ್ತೆ ಅಂತಂದ್ರೆ, ಸೊ ನೂರು ಪ್ರಶ್ನೆಗಳ ಒಂದು ಎರಡು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಜಿ ಕೆ ಪೇಪರ್ ಇರುತ್ತೆ, ಅಲ್ಲಿಯೂ ಕೂಡ ನೂರು ಪ್ರಶ್ನೆಗಳಿರುತ್ತೆ. ಅದೇ ರೀತಿ ಸ್ಪೆಸಿಫಿಕ್ ಪೇಪರ್ ಇರುತ್ತೆ, ಅಲ್ಲೂ ಕೂಡ ನೂರು ಪ್ರಶ್ನೆಗಳಿರುತ್ತೆ. ಸೊ ಪ್ರತಿ ಪ್ರಶ್ನೆಗೆ ಮೂರು ಅಂಕ ಇರುತ್ತೆ, ಅಂದ್ರೆ ಮುನ್ನೂರು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. So paper one three hundred marks ಇರುತ್ತೆ, ಪೇಪರ್ ಟೂ ಕೂಡ ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ನೂರು ಪ್ರಶ್ನೆಗಳಿರುತ್ತೆ, ಇಲ್ಲೂ ಕೂಡ ನೂರು ಪ್ರಶ್ನೆಗಳಿರುತ್ತೆ. ಸೊ ಸಾಮಾನ್ಯ ಜ್ಞಾನ ಜನರಲ್ ಪೇಪರ್ಗೆ one and half hour time ಇರುತ್ತೆ. ಸೊ ಸ್ಪೆಸಿಫಿಕ್ ಪೇಪರ್ಗೆ ಎರಡು ಗಂಟೆ ಟೈಮ್ ಕೊಟ್ಟಿರ್ತಾರೆ. ಸೊ ಇದು ತಮಗೆ ಗೊತ್ತಿರಬೇಕು. ಮತ್ತೆ ಇನ್ನೊಂದು ಇಲ್ಲಿ ಅಬ್ಸರ್ವ್ ಮಾಡಬೇಕು, ಎಂ ಸಿ ಕ್ಯೂ ಫಾರ್ಮೆಟ್ ನಲ್ಲಿ ಕ್ವಶನ್ಸ್ ಇರುತ್ತೆ, ಎಂ ಸಿ ಕ್ಯೂ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಪ್ರತಿ ತಪ್ಪು ಉತ್ತರಕ್ಕೆ one point one point four ಅಂದ್ರೆ ಇಲ್ಲಿ ನಾಲ್ಕನೇ ಒಂದು ಭಾಗ ಅಂತಂದ್ರೆ each question carries three marks, ನಾಲ್ಕನೇ ಒಂದು ಭಾಗ ಅಂತಂದ್ರೆ zero point seven five negative ಆಗುತ್ತೆ.
ಇವಾಗ ನಿಮ್ಗೆ ನೂರು ಪ್ರಶ್ನೆಗಳಿದೆ, ನೂರಕ್ಕೂ ನೂರು ಅಟೆಂಡ್ ಮಾಡಿ ಬಂದಿದ್ದೀರಾ, ಅರವತ್ತು ಕರೆಕ್ಟ್ ಆಗಿದೆ, ನಲವತ್ತು ರಾಂಗ್ ಆಗಿದೆ ಅಂತಂದ್ರೆ ಅರವತ್ತು ಗುಂಡ್ಲೆ ಮೂರು ಎಷ್ಟಾಯ್ತು? ಆರ್ ಮೂರ್ಲೆ ಹದಿನೆಂಟು, ನೂರ ಎಂಬತ್ತು ಮಾರ್ಕ್ಸ್ ಆಯ್ತು. ಸೊ ಈ ನಲ್ವತ್ತು ರಾಂಗ್ ಆಗಿದೆ ಅಲ್ವಾ, ಸೊ ನಲ್ವತ್ತಕ್ಕೆ ಮತ್ತೆ ನೀವು ನೆಗೆಟಿವ್ ಅನ್ನ ಈ ನೂರ ಎಂಬತ್ತರಲ್ಲಿ ಕಳ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಕ್ವಶನ್ ರಾಂಗ್ ಆಯ್ತು ಅಂತಂದ್ರೆ ಬಂದಿರೋ ಅಂಕಗಳಲ್ಲಿ zero point seven five cut ಆಗ್ತಾ ಹೋಗುತ್ತೆ. ಸೊ ಅದನ್ನ ಅಬ್ಸರ್ವ್ ಮಾಡಬೇಕು, ಆದಷ್ಟು ನೆಗೆಟಿವ್ ಆಗದೆ ಇರೋ ಹಾಗೆ. ಸೊ ಬಹಳಷ್ಟು ಸೀರಿಯಸ್ ಆಗಿ ಮತ್ತು ಅಪ್ರಾಕ್ಸಿಮೇಟ್ ಆಗಿ ತಾವು ಅಟೆಂಡ್ ಮಾಡಬೇಕಾಗುತ್ತೆ. ಇವನ್ ಗೆಸ್ಸಿಂಗ್ ನೇಚರ್ ಕೂಡ ಇನ್ಕ್ರೀಸ್ ಮಾಡ್ಕೋಬಹುದು. ಸೊ ಇಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಏನು ಸೂಚನೆ ಅಂತಂದ್ರೆ ಜಿ ಕೆ ಪೇಪರ್ ಮತ್ತು ಕಡ್ಡಾಯ kannada ಭಾಷಾ ಪರೀಕ್ಷೆ ಎಲ್ರಿಗೂ ಕೂಡ ಒಂದೇ ಇರುತ್ತೆ. A O A ಓದವ್ರಿಗೆ ಎಲ್ರಿಗೂ ಕೂಡ ಒಂದೇ ಇರುತ್ತೆ. ಇವನ್ ಏಯ್ಟಿ ಫೈವ್ ಪರ್ಸೆಂಟ್ ಒಂದು ರಿಸರ್ವೇಶನ್ ಇರೋರ್ಗೂ ಒಂದೇ ಇರುತ್ತೆ. Fifteen percent reservation food technology, biotechnology, ಆ ಫಿಫ್ಟೀನ್ ಪರ್ಸೆಂಟ್ ರಿಸರ್ವೇಶನ್ ಅವ್ರಿಗೂ ಕೂಡ ಜಿ ಕೆ ಪೇಪರು ಮತ್ತು ಕಡ್ಡಾಯ kannada ಭಾಷಾ ಪರೀಕ್ಷೆ ಒಂದೇ ಇರುತ್ತೆ. ಬಟ್ ಇಲ್ಲಿ ಚೇಂಜಸ್ ಏನಾಗುತ್ತೆ ಅಂತಂದ್ರೆ eighty five percent B S C agri ಅವರಿಗೆ ಒಂದು ಸ್ಪೆಸಿಫಿಕ್ ಪೇಪರ್ನ ಒಂದು ಸಿಲೆಬಸ್ ಬೇರೆ ಇರುತ್ತೆ. ಫಿಫ್ಟೀನ್ ಪರ್ಸೆಂಟ್ ಅವರಿಗೆ ಫುಡ್ ಟೆಕ್ನಾಲಜಿ ಅವರಿಗೆ ಸ್ಪೆಸಿಫಿಕ್ ಪೇಪರ್ನ ಸಿಲೆಬಸ್ ಬೇರೆ ಇರುತ್ತೆ. ಅದು already K P S C website ನಲ್ಲಿ ಅವೈಲೇಬಲ್ ಇರುತ್ತೆ. ಇವನ್ JOIN 2 LEARN App ನಲ್ಲೂ ಅವೈಲೇಬಲ್ ಇರುತ್ತೆ. ಇನ್ನು ಯಾರು ಎಲಿಜಿಬಲ್ ಇದ್ದಾರೆ, ಏನು ಒಂದು ಏಜ್ ಲಿಮಿಟ್ ಏನಿದೆ ಅಂದ್ರೆ ಜಿ ಎಂ ದವ್ರಿಗೆ ಲಾಸ್ಟ್ ಏಜ್ ಇರೋದು ತರ್ಟಿ ಏಟ್. ಅಪ್ಲಿಕೇಶನ್ ಹಾಕೋಕೆ ಲಾಸ್ಟ್ ಡೇಟ್ ಏನಿದೆ ಅದ್ರ ಒಳಗಡೆ ತಮಗೆ ಮೂವತ್ತೆಂಟು ವರ್ಷದ ಒಳಗಡೆ ತಾವಿರಬೇಕು. ಇನ್ನು two A, two B, three A, three B ಅವರಿಗೆ ನಲವತ್ತೊಂದು ವರ್ಷದವರೆಗೆ ಒಂದು ಅವಕಾಶ ಇರುತ್ತೆ. ಇನ್ನು ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಮತ್ತು ಕೆಟಗರಿ ಒನ್ ಅವರಿಗೆ ಫಾರ್ಟಿ ತ್ರೀ ಇಯರ್ ವರೆಗೂ ತಮಗೆ ಎಲಿಜಿಬಿಲಿಟಿ ಇರುತ್ತೆ. ಇನ್ನು ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಅಂತಂದ್ರೆ ಸೊ ಏಯ್ಟಿ ಫೈವ್ ಪರ್ಸೆಂಟ್ ಸೀಟ್ಸ್ಗೆ ತಾವು ಎಲಿಜಿಬಲ್ ಆಗಬೇಕು ಅಂದ್ರೆ ಬಿ ಎಸ್ ಸಿ ಅಗ್ರಿ ಆಗಿರಬೇಕು. B S C honours agri ಅಥವಾ ಬಿ ಎಸ್ ಸಿ ಅಗ್ರಿ ಎರಡರಲ್ಲಿ ಯಾವ್ದಾದ್ರು ಒಂದಾದ್ರೂ ಓಕೆ. ಇನ್ನು ಫಿಫ್ಟೀನ್ ಪರ್ಸೆಂಟ್ ಸೀಟ್ಸ್ಗೆ ತಾವು ಎಲಿಜಿಬಲ್ ಇರಬೇಕು ಅಂದ್ರೆ ಬಿ ಟೆಕ್ ಇನ್ ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಥವಾ ಬಿ ಟೆಕ್ ಇನ್ ಆಹಾರ ತಂತ್ರಜ್ಞಾನ food technology, B S C agriculture marketing ಮತ್ತು ಸಹಕಾರ, so B S C honours in ಕೃಷಿ ಮಾರಾಟ ಮತ್ತು ಸಹಕಾರ, B S C honours in agri business management, ಕೃಷಿ ಜೈವಿಕ ತಂತ್ರಜ್ಞಾನ, ಸೊ ಅಗ್ರಿಕಲ್ಚರ್ ಬಯೋಟೆಕ್ನಾಲಜಿ ಅಥವಾ ಜೈವಿಕ ತಂತ್ರಜ್ಞಾನ, B Tech in biotechnology, B S C in agriculture engineering, B Tech in agriculture engineering. So ಇಷ್ಟು ಮಾಡಿದ್ರು ಕೂಡ ನೀವು ಫಿಫ್ಟೀನ್ ಪರ್ಸೆಂಟ್ ಸೀಟ್ಸ್ಗೆ ಎಲಿಜಿಬಲ್ ಇರ್ತೀರಾ. ಬಟ್ ಬಹಳಷ್ಟು ಅವಕಾಶ ಇರೋದು ಏಯ್ಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಜಾಸ್ತಿ ಒಂದು ಅವಕಾಶ ಇದೆ. ಬಟ್ ಟ್ರೈ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಅವ್ರಿಗೂ ಕೂಡ ಒಳ್ಳೆ ಅವಕಾಶ ಇದೆ. ಇನ್ನು main part of the session, ಇವತ್ತಿನ ಸೆಷನ್ ಮುಖ್ಯ ಭಾಗಕ್ಕೆ ಬರೋಣ. ಏನು ಅಂದ್ರೆ ಏನ್ ಓದ್ಬೇಕು, ಇಷ್ಟೊತ್ತವರೆಗೂ ಎಲ್ಲಾ ಒಂದು ಹಂತಗಳನ್ನ ಚರ್ಚೆ ಮಾಡಿದ್ವಿ. ಬಟ್ ಇವಾಗ ಏನು ಓದ್ಬೇಕು, ಎಲ್ಲಿಂದ ಓದ್ಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಲ್ರೆಡಿ ಗೊತ್ತಿರೋ ಹಾಗೆ ಇಲ್ಲಿ ಎರಡು ಪತ್ರಿಕೆ ಇದೆ, ಜಿ ಕೆ ಪೇಪರ್ ಮತ್ತು ಸ್ಪೆಸಿಫಿಕ್ ಪೇಪರ್. ಸೊ ಜಿ ಕೆಲಿ ಇತಿಹಾಸವನ್ನ ತಾವು ಓದ್ಬೇಕಾಗತ್ತೆ, ಭೂಗೋಳವನ್ನ ಓದ್ಬೇಕು, ಸಂವಿಧಾನವನ್ನ ಓದ್ಬೇಕು, ವಿಜ್ಞಾನ ಮತ್ತು ತಂತ್ರಜ್ಞಾನ ಓದ್ಬೇಕು, ಅರ್ಥಶಾಸ್ತ್ರವನ್ನ ಓದ್ಬೇಕು, ಪ್ರಚಲಿತ ಘಟನೆಗಳನ್ನ ಓದ್ಬೇಕು, ಮಾನಸಿಕ ಸಾಮರ್ಥ್ಯ ಮೆಂಟಲ್ ಎಬಿಲಿಟಿಯನ್ನ ಓದ್ಬೇಕು.
ಸೊ ಹಾಗಾದ್ರೆ ಎಲ್ಲಿಂದ ಓದ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಏನು ಒಂದು ಸ್ಟೇಟ್ ಟೆಕ್ಸ್ಟ್ ಬುಕ್ಸ್ ಬರುತ್ತೆ, ಸ್ಕೂಲ್ ಬುಕ್ಸ್, ಅಲ್ಲಿಂದ ತಾವು ಸ್ಟಾರ್ಟ್ ಮಾಡಬಹುದು. ಅದರ ಜೊತೆಗೆ JOIN 2 LEARN app ನ ನೋಟ್ಸ್ ಅನ್ನ ಕೂಡ ತಾವಿಲ್ಲಿ ರೆಫರ್ ಮಾಡಬಹುದು. JOIN 2 LEARN app ನಲ್ಲಿ ಕ್ಲಾಸಸ್ ಮತ್ತು ನೋಟ್ಸ್ ಇರುತ್ತೆ, ಸೊ ಅದನ್ನ ಕೂಡ ತಾವಿಲ್ಲಿ ರೆಫರೆನ್ಸ್ ಮಾಡಬಹುದು. ಅದೇ ರೀತಿ ಭೂಗೋಳಕ್ಕೂ ಕೂಡ ಸೇಮ್ ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸು ಆರ್ ಹತ್ತನೇ ಕ್ಲಾಸ್ ವರೆಗೆ ಒಂದು ರೆಫರೆನ್ಸ್ ಅನ್ನ ಮಾಡಬಹುದು. ಸಂವಿಧಾನಕ್ಕೂ ಕೂಡ ಅದೇ ರೀತಿ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸೊ ಅರ್ಥಶಾಸ್ತ್ರವನ್ನ ಕೂಡ ಓದ್ಕೋಬಹುದು. ಎಂಟರಿಂದ ಹತ್ತನೇ ಕ್ಲಾಸ್ ವರೆಗೂ ಸ್ಕೂಲ್ ಬುಕ್ಸ್ ಏನ್ ಬರುತ್ತೆ, ಗೌರ್ಮೆಂಟ್ ಬುಕ್ಸ್, ಅಲ್ಲಿಂದ ಓದ್ಬಹುದು. ಇಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾ ಇದೀವಿ ಅಂದ್ರೆ N C E R T books ಅನ್ನ ಕೂಡ ತಾವಿಲ್ಲಿ ರೆಫರೆನ್ಸ್ ಮಾಡಬಹುದು, ಅಥವಾ ಸ್ಕೂಲ್ ಟೆಕ್ಸ್ಟ್ ಬುಕ್ಸ್ ಅನ್ನ ಇಂಗ್ಲಿಷ್ ಮೀಡಿಯಂ ಅಲ್ಲಿ ರೆಫರೆನ್ಸ್ ಮಾಡಬಹುದು. ತಮಗೆ ಸಾಫ್ಟ್ ಕಾಪಿ ಬೇಕು ಅಂತಂದ್ರೆ ಈ ಒಂದು ಬುಕ್ಸ್ ಗಳ ಸಾಫ್ಟ್ ಕಾಪಿ ಆಲ್ರೆಡಿ ಗೂಗಲ್ ಅಲ್ಲಿ ಅವೈಲೇಬಲ್ ಇರುತ್ತೆ, ಅಲ್ಲಿಂದ ಕೂಡ ತಾವಿಲ್ಲಿ ರೆಫರೆನ್ಸ್ ತಗೋಬಹುದು, ಗೌರ್ಮೆಂಟ್ ನ ವೆಬ್ಸೈಟ್ ನಲ್ಲಿ ಸಿಗುತ್ತೆ. ಸೊ ಇದು ಆದ್ಮೇಲೆ ತಾವೇನ್ ಮಾಡ್ಬೋದು, ರೆಫರೆನ್ಸ್ ಬುಕ್ಸ್ಗೆ ಹೋಗಬಹುದು if possible time available ಇತ್ತು ಅಂದ್ರೆ. ಬಟ್ ಕಡಿಮೆ ಸೋರ್ಸ್ ಅನ್ನ ಮ್ಯಾಕ್ಸಿಮಮ್ ಟೈಮ್ ರಿವಿಷನ್ ಮಾಡಬೇಕಾಗತ್ತೆ, ಎರಡರಿಂದ ಮೂರು ಬಾರಿ ರಿವಿಷನ್ ಮಾಡಬೇಕಾಗತ್ತೆ. ಸೊ ಕೇವಲ ಒಂದು ಸಲ ಓದಿದ್ರೆ ಯಾರಿಗೂ ಕೂಡ ನೆನಪಿನಲ್ಲಿ ಉಳಿಯೋದಿಲ್ಲ. ಮತ್ತು ಪ್ರತಿಯೊಂದು ಸೆಕ್ಷನ್ ಇಂದ ಇಷ್ಟೇ ಪ್ರಶ್ನೆಯನ್ನ ಕೇಳ್ತಾರೆ. ಇತಿಹಾಸದಿಂದ ಹತ್ತೇ ಪ್ರಶ್ನೆ ಕೇಳ್ತಾರೆ, ಜಿಯೋಗ್ರಫಿಯಿಂದ ಇಪ್ಪತ್ತೇ ಕೇಳ್ತಾರೆ, ಸಂವಿಧಾನದಿಂದ ಹದಿನೈದೇ ಪ್ರಶ್ನೆಯನ್ನ ಕೇಳ್ತಾರೆ ಅಂತ ಯಾವುದೇ ರೀತಿ ನಿಯಮ ಇಲ್ಲ. ಸೊ ಎವ್ರಿ ಸೆಕ್ಷನ್ ಇಂದ ಹತ್ತರಿಂದ ಇಪ್ಪತ್ತು ಪ್ರಶ್ನೆಯ ಒಳಗಡೆ ಕೇಳ್ತಾರೆ. ಇತಿಹಾಸದಿಂದ ಹದಿನೈದು ಪ್ರಶ್ನೆ ಕೇಳಬಹುದು, ಜಿಯೋಗ್ರಫಿಯಿಂದ ಒಂದು ಹದಿನೆಂಟು ಪ್ರಶ್ನೆ ಕೇಳಬಹುದು. ಈ ರೀತಿ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಹತ್ತರಿಂದ ಇಪ್ಪತ್ತು ಪ್ರಶ್ನೆಯ ಒಳಗಡೆ ಕೇಳ್ತಾ ಹೋಗ್ತಾರೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಈಕ್ವಲ್ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕಾಗತ್ತೆ. ನನಗೆ ಇತಿಹಾಸ ಅಂದ್ರೆ ಇಷ್ಟ, ಅದನ್ನ ಮಾತ್ರ ಓದ್ತೀನಿ ಅಂದ್ರೆ ಎಕ್ಸಾಮ್ ಸೆಲೆಕ್ಟ್ ಆಗೋದಿಲ್ಲ. ಹಾಗಾಗಿ ಎಲ್ಲದಕ್ಕೂ ಕೂಡ ಈಕ್ವಲ್ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕಾಗತ್ತೆ. ಸೊ ಎಲ್ಲಿಂದ ಓದ್ಬೇಕು ಅಂತಂದ್ರೆ JOIN 2 LEARN app ಇಂದ ಮತ್ತು ಸಿಕ್ಸ್ ಟು ಟ್ವೆಲ್ತ್ ಇಂದ ತಾವಿಲ್ಲಿ ಓದ್ಬಹುದು. ಇನ್ನು ಸ್ಪೆಸಿಫಿಕ್ ಪೇಪರ್ ಅನ್ನ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಏನು ಓದ್ಬೇಕು ಅಂತಂದ್ರೆ ಸೊ ಏಯ್ಟಿ ಫೈವ್ ಪರ್ಸೆಂಟ್ ಅವರಿಗೆ ಒಂದು ಸಿಲೆಬಸ್ ರಿಲೀಸ್ ಮಾಡಿದ್ದಾರೆ, ಫಿಫ್ಟೀನ್ ಪರ್ಸೆಂಟ್ ಅವರಿಗೆ ಒಂದು ಸಿಲೆಬಸ್ ರಿಲೀಸ್ ಮಾಡಿದ್ದಾರೆ. ಆ ಸಿಲೆಬಸ್ ಪ್ರಕಾರ JOIN 2 LEARN app ನಲ್ಲಿ ನೋಟ್ಸ್ ಅವೈಲೇಬಲ್ ಇರುತ್ತೆ ಮತ್ತು ಕ್ಲಾಸಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ kannada ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡೂ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಕಂಟೆಂಟ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇರುತ್ತೆ, ಎಕ್ಸ್ಪ್ಲನೇಷನ್ ಬೈ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ. ಸೊ ತಾವಿಲ್ಲಿ JOIN 2 LEARN app ನ ನೋಟ್ಸ್ ಅನ್ನ ರೆಫರೆನ್ಸ್ ಮಾಡಬಹುದು. ಸೊ ನೇಮರಾಜ್ ಸುಂದಾ ಮತ್ತು ಅರುಣ್ ಖಾತ್ಯಾನ್ ಅದು ನಿಮಗೆ ರೆಫರೆನ್ಸ್ ಆಗಿ ಇಟ್ಕೋಬಹುದು. ಬಟ್ ಎಲ್ಲಾ ಸಿಲೆಬಸ್ ಈ ಬುಕ್ಸ್ ಅಲ್ಲಿ ಕವರ್ ಆಗಲ್ಲ. ಸೊ kpsc ಯ ಎಲ್ಲಾ ಸಿಲೆಬಸ್ ಈ ಬುಕ್ ಅಲ್ಲಿ ಕವರ್ ಆಗೋದಿಲ್ಲ. ಹಾಗಾಗಿ ಎಸ್ಪೆಷಲಿ ಫಿಫ್ಟೀನ್ ಪರ್ಸೆಂಟ್ ಅವ್ರು ಏನ್ ಮಾಡಬೇಕು, JOIN 2 LEARN app ನಲ್ಲಿ ನೋಟ್ಸ್ ಮತ್ತು ಕ್ಲಾಸಸ್ ಅನ್ನ ತಾವಿಲ್ಲಿ ಅಟೆಂಡ್ ಮಾಡಬಹುದು. ಇನ್ನು ಎಲ್ಲಿಂದ ಓದಬೇಕು? ಸೊ ಆಲ್ರೆಡಿ ಜಿ ಕೆ ಬಗ್ಗೆ ಹೇಳಿದ್ವಿ. So six to twelfth books ಅನ್ನ, ರೆಫರೆನ್ಸ್ ಬುಕ್ಸ್ ಅನ್ನ, ಮಾರ್ಕೆಟ್ ಅಲ್ಲಿ ಸಿಗೋ ರೆಫರೆನ್ಸ್ ಬುಕ್ಸ್, ಬಟ್ ಇದು ಬಹಳಷ್ಟು ಯೂಸ್ ಆಗುತ್ತೆ. ಸೊ ಕವರ್ ಮಾಡಕ್ ಆಗಲ್ಲ, ನಾಲ್ಕರಿಂದ ಐದು ತಿಂಗಳಲ್ಲಿ ಕವರ್ ಮಾಡಕ್ ಆಗಲ್ಲ. ಸೊ ಆದಷ್ಟು ರೆಫರೆನ್ಸ್ ಬುಕ್ಸ್ ಗಿಂತ six to twelfth tenth or twelfth books ಮತ್ತೆ ಇವಾಗ ಲೂಸೆಂಟ್ ಜಿ ಕೆ ಬುಕ್ ಮತ್ತು JOIN 2 LEARN app ನಲ್ಲಿ ಆಲ್ರೆಡಿ ರೆಡಿಮೇಡ್ ನೋಟ್ಸ್ ಅವೈಲೇಬಲ್ ಇರುತ್ತೆ. ಆ ಒಂದು ರೆಡಿಮೇಡ್ ನೋಟ್ಸ್ ಅನ್ನ ತಾವಿಲ್ಲಿ ರೆಫರೆನ್ಸ್ ಮಾಡಬಹುದು.
ಇವನ್ ವೆಬ್ಸೈಟ್ ನಲ್ಲೂ ಅವೈಲೇಬಲ್ ಇರುತ್ತೆ. ಜಾಯಿನ್ ಟು ಲರ್ನ್ ವೆಬ್ಸೈಟ್ ಇದೆ, ಸೊ ಅಲ್ಲೂ ಕೂಡ ರೆಫರೆನ್ಸ್ ಮಾಡಬಹುದು. ಮತ್ತು ಸ್ಪೆಸಿಫಿಕ್ ಪೇಪರ್ ಅನ್ನ ಎಲ್ಲಿಂದ ಮಾಡಬೇಕು ಅಂತಂದ್ರೆ, so compulsory Join to Learn app ಅನ್ನ ತಾವಿಲ್ಲಿ ಡಿಪೆಂಡ್ ಆಗಬಹುದು. ಆಲ್ರೆಡಿ ತಮ್ಮ ಹತ್ರ ಬೇರೆ ಸೋರ್ಸ್ ಇತ್ತು ಅಂತಂದ್ರೆ ಅಲ್ಲಿಂದ ಕೂಡ ತಾವು ನೋಡ್ಕೋಬಹುದು. ಬಟ್ ಆಸ್ ಪರ್ ಸಿಲೆಬಸ್ ಇರಬೇಕು. For example agronomy, crop production, ಆಮೇಲೆ ಫ್ಯಾಕ್ಟರ್ಸ್ ಆಫ್ ಕ್ರಾಪ್ ಪ್ರೊಡಕ್ಷನ್, ಈ ರೀತಿಯಾಗಿ ಏನ್ ಟಾಪಿಕ್ಸ್ ಕೊಟ್ಟಿದ್ದಾರೆ ಆ ಟಾಪಿಕ್ಸ್ ಪ್ರಕಾರ ತಾವು ಓದ್ತಾ ಹೋಗ್ಬೇಕಾಗತ್ತೆ. ಇನ್ನು ಹೇಗೆ ಓದಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಂದು ಫಿಕ್ಸ್ಡ್ ಟೈಮ್ ಟೇಬಲ್ ಇರಬೇಕು. ನೀವು ಕೋಚಿಂಗ್ ಜಾಯ್ನ್ ಆಗಿ, ಸೊ ಯೂಶುವಲಿ ಪೇಪರ್ ಟೂಗೆ ಎಲ್ಲೂ ಕೂಡ ಆಫ್ಲೈನ್ ಆಗಿ ಕೋಚಿಂಗ್ ಸಿಗೋದಿಲ್ಲ ನಿಮಗೆ. ಸಿಕ್ಕರೂ ಕೂಡ ಆಸ್ ಪರ್ ಸಿಲೆಬಸ್ ಅವ್ರು ಮಾಡ್ತಾರೆ ಅನ್ನೋದು ಸೊ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಇಲ್ಲಿ ಕೋಚಿಂಗ್ ಜಾಯ್ನ್ ಆದ್ರೂ ಕೂಡ ನಿಮಗೆ ಟೈಮ್ ಟೇಬಲ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರತಿದಿನ ಮಿನಿಮಮ್ ಆರು ಗಂಟೆಯಿಂದ ಎಂಟು ಗಂಟೆ ಓದಲೇಬೇಕು. So no other alternative method ಇಲ್ಲ ಇದಕ್ಕೆ, no other route or map. So ಇಲ್ಲಿ ಸಿಕ್ಸ್ ಟು ಏಟ್ ಅವರ್ಸ್ ಓದಲೇಬೇಕು, ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ. ಸೊ ಈಚ್ ಅವರ್ ಅನ್ನ ತಾವು ಪರ್ಟಿಕ್ಯುಲರ್ ಆಗಿ ಒಂದು ಒಂದು ಟಾಪಿಕ್ಗೆ ಡೆಡಿಕೇಟೆಡ್ ಆಗಿ ಓದಬೇಕಾಗುತ್ತೆ. ಸೊ ಫಸ್ಟ್ ಅವರ್, ಒಂದು ದಿನದಲ್ಲಿ ಆರ್ ಅವರ್ ಓದ್ತಾ ಇದ್ದೀರಾ ಅಂತಂದ್ರೆ ಫಸ್ಟ್ ಅವರ್ ಅಲ್ಲಿ ಕರೆಂಟ್ ಅಫೇರ್ಸ್ ಅನ್ನ ಓದಬೇಕು. ಅವತ್ತ ಬಂದಂತಹ ನ್ಯೂಸ್ ಪೇಪರ್ ಅನ್ನ ಆರ್ ಜಾಯಿನ್ ಟು ಲರ್ನ್ ಯೂಟ್ಯೂಬ್ ನಲ್ಲಿ ಫ್ರೀ ಕರೆಂಟ್ ಅಫೇರ್ಸ್ ಕ್ಲಾಸ್ ಅನ್ನ ತಾವಿಲ್ಲಿ ನೋಡಬಹುದು. ಸೊ ಡೈಲಿ ಬೇಸಿಸ್ ಆರರಿಂದ ಎಂಟು ನ್ಯೂಸ್ ಪೇಪರು ಈ ಒಂದು ವಿಡಿಯೋದಲ್ಲಿ ಕವರ್ ಆಗುತ್ತೆ. Every day Join to Learn YouTube ನಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಈ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ, ಕ್ಲಾಸ್ ಅಪ್ಲೋಡ್ ಆಗುತ್ತೆ, ಫ್ರೀ ಕ್ಲಾಸ್ ಇರುತ್ತೆ. ಆರರಿಂದ ಎಂಟು ನ್ಯೂಸ್ ಪೇಪರ್ ಕವರ್ ಆಗುತ್ತೆ, ಪಿ ಐ ಬಿ ಕವರ್ ಆಗುತ್ತೆ. ಸೊ ತಾವಿಲ್ಲಿ ರೆಫರ್ ರೆಫರೆನ್ಸ್ ಮಾಡಬಹುದು ಕರೆಂಟ್ ಅಫೇರ್ಸ್ಗೆ. ಯಾಕೆ ಕರೆಂಟ್ ಅಫೇರ್ಸ್ ಅನ್ನ ನೆಗ್ಲೆಕ್ಟ್ ಮಾಡಬಾರ್ದು ಅಂದ್ರೆ ಹತ್ತರಿಂದ ಹದಿನೈದು ಪ್ರಶ್ನೆ ಕವರ್ ಆಗುತ್ತೆ. ಹತ್ತರಿಂದ ಹದಿನೈದು ಪ್ರಶ್ನೆ ನ್ಯೂಸ್ ಪೇಪರ್ಸ್ ಇಂದ, so even P I B ಇಂದ ಕವರ್ ಆಗುತ್ತೆ. ಅದನ್ನ ಜಾಯಿನ್ ಟು ಲರ್ನ್ ಯೂಟ್ಯೂಬ್ ನಲ್ಲಿ ಆಲ್ರೆಡಿ ಮಾಡ್ಕೊಡ್ತಾ ಇದ್ದಾರೆ, ಅದನ್ನ ತಾವಿಲ್ಲಿ ಮಾಡ್ಕೋಬಹುದು. ಸೊ ಸೆಕೆಂಡ್ ಅವರ್ ಅಲ್ಲಿ ಏನ್ ಮಾಡ್ಬೋದು, ಒಂದು ಜಿ ಕೆ ಸಬ್ಜೆಕ್ಟ್ ಅನ್ನ ಓದ್ಬೋದು. ಒಂದು G K subject, example history ಓದ್ಬೋದು. ಸೊ ಈಚ್ ಅವರ್ ಅಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಓದಿದ್ಮೇಲೆ ಫಿಫ್ಟೀನ್ ಮಿನಿಟ್ಸ್ ರಿವಿಷನ್ ಮಾಡ್ಬೋದು, ಈಚ್ ಅವರ್ನ ರಿವಿಷನ್ ಮಾಡ್ಬೋದು. ಸೊ ನೆಕ್ಸ್ಟ್ ಥರ್ಡ್ ಅವರ್ ಅಲ್ಲಿ ಏನ್ ಮಾಡ್ಬೋದು, ಇನ್ನೊಂದು ಜಿ ಕೆ ಸಬ್ಜೆಕ್ಟ್, ಇಲ್ಲಿ ಜಿಯೋಗ್ರಫಿ ಓದ್ಬೋದು. ಜಿಯೋಗ್ರಫಿ ಒಂದು ಅವರ್ ಅಲ್ಲಿ ತಮಗೆ ಐದು ಪೇಜ್ ಓದೋ ಕೆಪಾಸಿಟಿ ಇದೆ ಅಂತಂದ್ರೆ ಐದು ಪೇಜ್ ಓದೋದು. ಸೊ ಕೊನೆ ಒಂದು ಟೆನ್ ಮಿನಿಟ್ಸ್ ರಿವಿಷನ್ ಮಾಡೋದು. ಸೊ ಆಮೇಲೆ ಬ್ರೇಕ್ ತಗೊಂಡ್ಮೇಲೆ ಸೊ ಫೋರ್ತ್ ಅವರ್ ಅಲ್ಲಿ ಅಗ್ರಿ ಕ್ಲಾಸ್ ಮಾಡೋದು. Agri class Join to Learn app ನಲ್ಲಿ ಎವ್ರಿ ಡೇ ಏನ್ ನಾವು ಕ್ಲಾಸ್ ಅಪ್ಲೋಡ್ ಮಾಡಿರ್ತೀವಿ ಆ ಕ್ಲಾಸ್ ಅನ್ನ ನೋಡೋದು. ಕ್ಲಾಸ್ ನೋಡಿದ್ಮೇಲೆ ಅದನ್ನ ರಿವಿಷನ್ ಮಾಡೋದು. ಮತ್ತೆ ಫಿಫ್ತ್ ಅವರ್ ಅಲ್ಲಿ ಆ ಅಗ್ರಿ ಕ್ಲಾಸ್ನ ನೋಟ್ಸ್ ಅನ್ನ ಕೂಡ ತಾವಿಲ್ಲಿ ರೆಫರ್ ಮಾಡ್ಬೋದು, ನೋಟ್ಸ್ ರೆಫರ್ ಮಾಡ್ಬೋದು, ಪ್ಲಸ್ ರಿವಿಷನ್ ಮಾಡೋದು. ಸೊ ಆಲ್ರೆಡಿ ಈಚ್ ಡೇ ಅಲ್ಲಿ ತಮಗೆ ಕರೆಂಟ್ ಅಫೇರ್ಸ್ ಕವರ್ ಆಗುತ್ತೆ, ಜಿ ಕೆ ಎರಡು ಸಲ ಕವರ್ ಆಗುತ್ತೆ, ಅಗ್ರಿ ಕವರ್ ಆಗುತ್ತೆ. ಸೊ ಅಗ್ರಿ ಕೂಡ ಸ್ಪೆಸಿಫಿಕ್ ಪೇಪರ್ ಕವರ್ ಆಗುತ್ತೆ. ಮತ್ತು ಡೈಲಿ ರಿವಿಷನ್ ಲಾಸ್ಟ್ ಅವರ್ ಅಲ್ಲಿ ಆರನೇ ಅವರ್ ಏನು ಬಿಫೋರ್ ಗೋಯಿಂಗ್ ಟು ಬೆಡ್ ಅಂದ್ರೆ ನೀವು ಮಲ್ಗೋಕ್ಕಿಂತ ಮುಂಚೆ ಸೊ ಏನ್ ಮಾಡಬೇಕು, ರಿವಿಷನ್ ಮಾಡಬೇಕಾಗುತ್ತೆ. ಎಲ್ಲವನ್ನ ರಿವಿಷನ್ ಮಾಡಬೇಕು. ಬೆಳಗ್ಗೆಯಿಂದ ಏನೇನ್ ಮಾಡಿದ್ದೀರಿ ಸೊ ಎಲ್ಲವನ್ನ ರಿವಿಷನ್ ಮಾಡಬೇಕಾಗತ್ತೆ. ಸೊ ಆದಷ್ಟು ಕೀ ವರ್ಡ್ಸ್ ಅನ್ನ ಬರ್ಕೋಬೇಕು. ಜಸ್ಟ್ ಕೀ ವರ್ಡ್ಸ್ ಅನ್ನ ತಮ್ಮ ಒಂದು ನೋಟ್ಸ್ ಆಗಿ ಬರ್ಕೋಬೇಕು. ಎವ್ರಿ ಡೇ ಓದುವಾಗ ಒಂದ್ ಕಡೆ ಕೀ ವರ್ಡ್ಸ್ ಅನ್ನ ನೋಡ್ತಾ ಲಾಸ್ಟ್ ಅಲ್ಲಿ ಆ ಕೀ ವರ್ಡ್ಸ್ ಅನ್ನ ರಿವಿಷನ್ ಮಾಡಿ ಸೊ ನೀವೇನ್ ಮಾಡ್ಬೋದು, ಆ ಡೇನ ಎಂಡ್ ಮಾಡ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಹೇಗೆ ಓದಬೇಕು ಅಥವಾ ಓದುವಂತಹ ಅಪ್ರೋಚ್ ಹೇಗಿರಬೇಕು ಅನ್ನೋದನ್ನ ನಾವಿಲ್ಲಿ ಚರ್ಚೆ ಮಾಡಿದೀವಿ.
ಸೊ ಇದಕ್ಕಿಂತ ಚೆನ್ನಾಗಿ ಅಥವಾ ಇದಕ್ಕಿಂತ ಏನಾದರೂ ತಾವು ಬೆಟರ್ ಮಾಡ್ತಾ ಇದ್ದೀರಿ ಅಥವಾ ಆಲ್ರೆಡಿ ಮಾಡಿದೀವಿ ಅಂತಂದ್ರೆ ಅದು ಒಳ್ಳೇದು. ಇಲ್ಲ ತಮಗೆ ಏನಾದ್ರೂ ಗೊತ್ತಿಲ್ಲ ಅಂದ್ರೆ ಈ ರೀತಿಯಾಗಿ ಫಾಲೋ ಅಪ್ ಮಾಡ್ಬೋದು. ಎಸ್ಪೆಷಲಿ ರೀಸೆಂಟ್ ಆಗಿ ಡಿಗ್ರಿ ಪಾಸ್ ಔಟ್ ಆದಂತವ್ರು ಸೊ ಪ್ರಥಮ ಬಾರಿಗೆ ಈ ಎಕ್ಸಾಮ್ ಅನ್ನ ಬರೀತಾ ಇದ್ರೆ ಅವ್ರಿಗೊಂದು ರಫ್ ಆಗಿ ಐಡಿಯಾ ಸಿಗುತ್ತೆ. ಸೊ ಈ ರೀತಿ ತಮಗೆ ಅಪ್ರೋಚ್ ಇರುತ್ತೆ. ಇನ್ನು ಸೆಲೆಕ್ಟ್ ಆಗೋಕೆ ಎಷ್ಟು ಸ್ಕೋರ್ ಅನ್ನ ಮಾಡಬೇಕಾಗತ್ತೆ? ಸೊ ಆಲ್ರೆಡಿ ಜಿ ಕೆ ಓದಿ ಅನುಭವ ಇರೋರಿಗೆ ಗೊತ್ತಿರುತ್ತೆ, ಸಿಕ್ಸ್ಟಿ ಫೈವ್ ಪ್ಲಸ್ ಸ್ಕೋರ್ ಮಾಡೋದು ಬಹಳಷ್ಟು ಕಷ್ಟ. K P S C papers ನಲ್ಲಿ ಸಿಕ್ಸ್ಟಿ ಫೈವ್ ಪ್ಲಸ್ ಮಾಡೋದು ಬಹಳಷ್ಟು ಕಷ್ಟ. ಸೊ ನೀವು ಸಿಕ್ಸ್ಟಿ ಫೈವ್ ವರೆಗೂ ಟಾರ್ಗೆಟ್ ಇಟ್ಕೋಬಹುದು. ಸಿಕ್ಸ್ಟಿ ಫೈವ್ ಪೇಪರ್ ಒನ್ ಅಲ್ಲಿ ಟಾರ್ಗೆಟ್ ಇಟ್ಕೋಬಹುದು. ಸಿಕ್ಸ್ಟಿ ಫೈವ್ ಪ್ಲಸ್ ಅಂದ್ರೆ ಸಿಕ್ಸ್ಟಿ ಫೈವ್ ಕ್ವಶನ್ಸ್ ಕರೆಕ್ಟ್ ಆಗಬೇಕು, ಸಿಕ್ಸ್ಟಿ ಫೈವ್ ಕ್ವಶನ್ಸ್ ಕರೆಕ್ಟ್ ಆಗಬೇಕು, ನೆಗೆಟಿವ್ ಕಮ್ಮಿ ಆಗಬೇಕು, ಸಿಕ್ಸ್ಟಿ ಫೈವ್ ಕ್ವಶನ್ಸ್ ಕರೆಕ್ಟ್ ಆಗಬೇಕು. ಸೊ ಈಚ್ ಕ್ವಶನ್ಗೆ ತ್ರೀ ಮಾರ್ಕ್ಸ್, ತ್ರೀ ಮಾರ್ಕ್ಸ್ ಅಂತಂದ್ರೆ ಎಷ್ಟಾಯ್ತು? ಸೊ ಸಿಕ್ಸ್ಟಿ ಅಂತ ಅನ್ಕೊಂಡ್ರು ಒನ್ ಏಯ್ಟಿ ಆಯ್ತು, ಪ್ಲಸ್ ಫಿಫ್ಟೀನ್ ಎಷ್ಟಾಗುತ್ತೆ? ಒನ್ ನೈಂಟಿ ಫೈವ್ ಸ್ಕೋರ್ ಆಗುತ್ತೆ. ಸೊ ನೆಗೆಟಿವ್ ಮತ್ತೆ ಇದಕ್ಕೆ ನೆಗೆಟಿವ್ ಮಾಡ್ಕೊಂಡಿದ್ರೆ ಕಮ್ಮಿ ಆಗ್ತಾ ಹೋಗುತ್ತೆ, ಒನ್ ಏಯ್ಟಿ ಒನ್ ಸೆವೆಂಟಿಗೆ ಬರುತ್ತೆ. ಸ್ಪೆಸಿಫಿಕ್ ಪೇಪರ್ ಅಲ್ಲಿ seventy to seventy five target ಇರಬೇಕು, seventy to seventy five questions target ಇರಬೇಕು. ಯಾಕೆಂದ್ರೆ ಸ್ಪೆಸಿಫಿಕ್ ಪೇಪರ್ ನಿಮ್ಮ ಸ್ಟ್ರಾಂಗ್ ಏರಿಯಾ ಇರುತ್ತೆ. ಯಾಕಂದ್ರೆ ಡಿಗ್ರಿಯಲ್ಲಿ ಫೋರ್ ಇಯರ್ಸ್ ಅದನ್ನ ಸ್ಟಡಿ ಮಾಡಿರ್ತೀರಾ. ಸೊ ಇವನ್ ಇವಾಗ್ಲೂ ಕೂಡ ಸ್ಟಡಿ ಮಾಡ್ತಾ ಇರ್ತೀರಾ. ಹಾಗಾಗಿ ಇಲ್ಲಿ ನೀವು seventy to seventy five questions correct ಆದ್ರೆ ಇಲ್ಲಿ ಸ್ವಲ್ಪ ಕಮ್ಮಿ ಆದ್ರೂ ಕೂಡ ನಿಮಗೆ ಒಂದು ಚಾನ್ಸ್ ಇರುತ್ತೆ, ಫೈಟ್ ಮಾಡೋಕೆ ಚಾನ್ಸ್ ಇರುತ್ತೆ. ಬಟ್ ಇಲ್ಲಿ ಅಗೇನ್ ಸ್ಪೆಸಿಫಿಕ್ ಪೇಪರ್ ಅಲ್ಲಿ ಐವತ್ತೈದು ಕ್ವಶನ್, ಐವತ್ತು ಕ್ವಶನ್, ಅರವತ್ತು ಕ್ವಶನ್ ಕರೆಕ್ಟ್ ಆದ್ರೆ ಮತ್ತೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸೆವೆಂಟಿ ಟು ಸೆವೆಂಟಿ ಫೈವ್ ಕ್ವಶನ್ಸ್ಗೆ ನೀವು ಟಾರ್ಗೆಟ್ ಅನ್ನ ಹಾಕೋಬೇಕಾಗುತ್ತೆ. So join to learn app ನಲ್ಲಿ ಮಾಕ್ ಟೆಸ್ಟ್ ಅನ್ನ ಕೂಡ ನೀವು ಅಟೆಂಡ್ ಮಾಡುವುದರ ಮುಖಾಂತರ ಏನ್ ಮಾಡಬಹುದು, ಸೊ ಒಂದು ಜಡ್ಜ್ಮೆಂಟ್ಗೆ ಬರ್ಬೋದು. ಸೊ ಇಲ್ಲಿ ಅರೌಂಡ್ ಒಂದು ಟ್ವೆಂಟಿ ಮಾಕ್ ಟೆಸ್ಟ್ ಇರುತ್ತೆ. ಸೊ ಆ ಮಾಕ್ ಟೆಸ್ಟ್ ನಲ್ಲಿ ನಿಮಗೆ ಜಡ್ಜ್ಮೆಂಟ್ ಸಿಗುತ್ತೆ, ಎಷ್ಟು ಅಟೆಂಡ್ ಮಾಡಬೇಕು ಅಂತ ಒಂದು ಜಡ್ಜ್ಮೆಂಟ್ ಸಿಗುತ್ತೆ. ಇನ್ನು ಪರೀಕ್ಷೆ ಯಾವಾಗ? ಸೊ ಆಲ್ರೆಡಿ ನೋಟಿಫಿಕೇಶನ್ ಆಯ್ತು, ನಮಗೆ ಯಾವಾಗ ಪರೀಕ್ಷೆ ಮಾಡ್ತಾರೆ, ಎಷ್ಟು ಮಂತ್ ನಮಗೆ ಸಿಗುತ್ತೆ ಪ್ರಿಪರೇಷನ್ ಮಾಡೋಕೆ ಅಂತಂದ್ರೆ ಅಪ್ಲಿಕೇಶನ್ ಹಾಕೋಕೆ ಆಲ್ರೆಡಿ ಒನ್ ಮಂತ್ ಕೊಡ್ತಾರೆ. ಅಪ್ಲಿಕೇಶನ್ ಎಲ್ಲ ಸ್ಕ್ರೂಟ್ನಿಂಗ್ ಮಾಡೋಕೆ ಮತ್ತೆ ಒನ್ ಮಂತ್ ಟೈಮ್ ತಗೊಳುತ್ತೆ. ಸೊ ಅದಾದ್ಮೇಲೆ ಅವರೆಲ್ಲವೂ ಕೂಡ ಒಂದು ಹಾಲ್ ಟಿಕೆಟ್ ರಿಲೀಸ್ ಮಾಡೋಕೆ minimum three four months time ಬೇಕು. ಮತ್ತೆ ಕೆ ಪಿ ಎಸ್ ಸಿ ಹೇಗಿದೆ ಅಂದ್ರೆ ಆಲ್ರೆಡಿ ಶೆಡ್ಯೂಲ್ಡ್ ಇರುತ್ತೆ ಅವ್ರದ್ದು ವರ್ಕ್. ಫಾರ್ ಎಕ್ಸಾಂಪಲ್ ಈಗ ಕೆ ಎಸ್ ಪ್ರಿಲಿಮ್ಸ್ ಅವ್ರಿಗೆ ಇನ್ನೂ ಮಾಡಬೇಕು, ಕೆ ಎಸ್ ಪ್ರಿಲಿಮ್ಸ್ ಮಾಡಬೇಕು, ಅದಾದ್ಮೇಲೆ ಬೇರೆ ಬೇರೆ ಪಿ ಡಿ ಒ ಎಕ್ಸಾಮ್ ಇದೆ, ಪಿ ಡಿ ಒ ಎಕ್ಸಾಮ್ ಮಾಡಬೇಕು. ಸೊ ಇದೆಲ್ಲ ಆದ್ಮೇಲೆ ಅವಾಗ A O A O exam ಅನ್ನ ಮಾಡ್ತಾರೆ. ಸೊ ಮಿನಿಮಮ್ ನಿಮಗೆ ಐದು ತಿಂಗಳು ಟೈಮ್ ಸಿಗುತ್ತೆ, up to March if possible. ಮತ್ತೆ ಮುಂದೆ ಹೋದ್ರೆ ಏಪ್ರಿಲ್ ವರೆಗೂ ಟೈಮ್ ಸಿಗುತ್ತೆ, ಏಪ್ರಿಲ್ ವರೆಗೂ ಟೈಮ್ ಸಿಗುತ್ತೆ. ಸುಮಾರು ಆರು ತಿಂಗಳು ಟೈಮ್ ಇದೆ. ಆರು ತಿಂಗಳಲ್ಲಿ ಎವ್ರಿಥಿಂಗ್ ಪಾಸಿಬಲ್. ಏನಿದೆ ಪಾಸಿಬಿಲಿಟಿ ಅಂದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಬೋದು, ಏನು ಎಕ್ಸಾಮ್ನ ಕ್ಲಿಯರ್ ಮಾಡೋಕೆ ಅವಕಾಶ ಇದೆ. ಬಟ್ ದಿನನಿತ್ಯ ಆರರಿಂದ ಎಂಟು ಗಂಟೆ ಓದಿದ್ರೆ ನಿಮಗೆ ಕ್ಲಿಯರ್ ಮಾಡೋಕೆ ಸಾಧ್ಯ ಇದೆ. ಸೊ ಒಂದು ದಿನ ಓದೋದು, ನಾಲ್ಕು ದಿನ ರೆಸ್ಟ್ ಮಾಡೋದು ಅಂದ್ರೆ ಇದು ಆಗೋದಿಲ್ಲ, ಇದು ವರ್ಕ್ ಆಗಲ್ಲ. ಸೊ ಇದು ಓನ್ಲಿ ಡಿಗ್ರಿಯಲ್ಲಿ A Q exams, mid term exams ಅಥವಾ ಆನ್ಯುವಲ್ ಎಕ್ಸಾಮ್ಸ್ ಬರುತ್ತಲ್ಲ, ಅವಾಗ ಮಾತ್ರ ವರ್ಕ್ ಆಗುತ್ತೆ. ಬಟ್ ಇವಾಗ ಈ ಒಂದು ಆರು ತಿಂಗಳು ದಿನನಿತ್ಯ ಆರರಿಂದ ಎಂಟು ಗಂಟೆ ಓದಿದ್ರೆ ಸೊ ನಿಮಗೆ ಪರೀಕ್ಷೆನ ಕ್ಲಿಯರ್ ಮಾಡೋಕೆ ಸಾಧ್ಯ ಇದೆ. ಸೊ ಇಷ್ಟು ಈ ಒಂದು ಎ ಒ ಮತ್ತು A O exams related ಒಂದು ಚರ್ಚೆ ಆಗಿರುತ್ತೆ. ಈ ಒಂದು ಮಾಹಿತಿಯನ್ನ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಮನೆಯಲ್ಲಿ ಕುಳಿತು ಎಕ್ಸಾಮ್ಸ್ಗೆ ಪ್ರಿಪರೇಷನ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ತಯಾರಿನ ಹೇಗೆ ಮಾಡಬೇಕು ಅನ್ನೋದು ಅವ್ರಿಗೂ ಕೂಡ ಐಡಿಯಾ ಸಿಗುತ್ತೆ.
ಮತ್ತು ನೀವಿನ್ನು ಜಾಯಿನ್ ಟು ಲರ್ನ್ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಇಲ್ಲಿ ಕರೆಂಟ್ ಅಫೇರ್ಸ್ಗೆ ನೀವು ಕ್ಲಾಸಸ್ಗೆ ಜಾಯಿನ್ ಆಗಬಹುದು. ಮತ್ತು ಜಾಯಿನ್ ಟು ಲರ್ನ್ ಅಫಿಷಿಯಲ್ ಆಪ್ ಇದೆ ಮತ್ತು ಜಾಲತಾಣ ಕೂಡ ಇದೆ, join to learn dot testpress dot in ಅಂತ. ಸೊ ನಮ್ಮ ಆಪ್ನಲ್ಲಿ ಈ agriculture officer ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಸ್ಗೆ ಆಸ್ ಪರ್ ಸಿಲೆಬಸ್ ಏನು ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಸೊ ತಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಟು ಲರ್ನ್ ಆಪ್ ಅನ್ನ ಒಂದ್ಸಲ ಚೆಕ್ ಮಾಡಬಹುದು. ತಾವೇನಾದ್ರೂ ಆಪಲ್ ಯೂಸರ್ಸ್ ಆಗಿದ್ರೆ, ಅಂದ್ರೆ I O S users ಅಥವಾ ಐಫೋನ್ ಯೂಸರ್ಸ್ ಆಗಿದ್ರೆ ನಮ್ಮ ವೆಬ್ಸೈಟ್ಗೆ ವಿಸಿಟ್ ಮಾಡಿ. Join to learn dot test press dot in ಅನ್ನುವಂಥ ವೆಬ್ಸೈಟ್ ಇರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನು ಕೊಡಲಾಗಿರುತ್ತೆ. ಒಂದ್ಸಲ ಭೇಟಿಯನ್ನ ಕೊಟ್ಟು ವಿಸಿಟ್ ಮಾಡಿ. ತಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗ್ಬೋದು. ಅಥವಾ ಏನಾದ್ರೂ ಎನ್ಕ್ವೈರಿ ಇತ್ತು ಕೋರ್ಸಸ್ ಬಗ್ಗೆ ಅಂದ್ರೆ double seven nine five zero one four four zero ನೈನ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೊ ಮಾತಾಡಬಹುದು ಮತ್ತು ಡಿಸ್ಕಷನ್ ಕೂಡ ಮಾಡಬಹುದು. ಒನ್ ಆನ್ ಒನ್ ಗೈಡೆನ್ಸ್ ಕೂಡ ತಮಗೆ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.